ಕೆ ಪಿ ಎಸ್ ಸಿ ನಡೆಸಿದಂತಹ ಕೆ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಅದನ್ನು ಖಂಡಿಸಿ ಸಾಕಷ್ಟು ಹೋರಾಟ ಮಾಡಿದ್ವಿ. ಇವಾಗ ನಾವು ಹೈಕೋರ್ಟಲ್ಲಿ ಸುಮಾರು ಜನಕ್ಕೆ ಸು ಒಂದು ಒನ್ ಏಯ್ಟಿ ಫೋರ್ ಮೆಂಬರ್ಸ್ಗೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಮುನ್ನೂರ ಐವತ್ತು ಜನಕ್ಕೆ ಕ್ಯಾಟ್ಗೆ, ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ನಾವು ಫೈಲ್ ಮಾಡಿದ್ವಿ. ಇಪ್ಪತ್ತೆಂಟನೇ ತಾರೀಕು ಫೈಲ್ ಮಾಡಿದ್ವಿ. ನಾಳೆ ಮೆಮೊ ಹಾಕೊಂತೀವಿ. ನಾಳೆ ಎಂಡ್ ಆಫ್ the list ನಾಳೆ ಒಳಗಡೆ ಬರುತ್ತದು. ಮುನ್ನೂರ ಐವತ್ತು ಜನದ್ದು ಲಿಸ್ಟ್, ಮುನ್ನೂರೈವತ್ತು ಜನ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಲಿಸ್ಟ್ ಕಳಿಸ್ತೀವಿ. ಅಂದರೆ ನಾವು ಒಂದು ಫೈಲ್ ಏನಿದೆ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಅಕ್ಸಾ ಅಫಿಷಿಯಲ್ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ಮುನ್ನೂರ ಐವತ್ತು ಜನ ಏನಿದ್ದೀರಾ ಅಷ್ಟು ಜನ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ನಾಳೆ ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಬರ್ಬೇಕು ಅನ್ಕೊಂತೀನಿ. ಬರೀ ಅವ್ರ ಲಿಸ್ಟಲ್ಲಿ ಇರೋರೇ ಅಲ್ಲ, ಬೇರೆ ಎಲ್ಲರೂ ಬನ್ನಿ. ನಾಳೆ ಹತ್ತು ಗಂಟೆಗೆ ಒಂದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲು ಮೈಸೂರು ಬ್ಯಾಂಕ್ ಹತ್ರ ಇದೆ. ಆ, ಯಾಕೆ ಅಂತಂದ್ರೆ ಈ ಒಂದು ನಾಡಿದೆ ಮೂರನೇ ತಾರೀಕು ಮೈನ್ಸ್ ಎಕ್ಸಾಮ್ಸ್ ಇರೋದ್ರಿಂದ ಅದು ಈ ಕೂಡಲೇ ಸ್ಟಾಪ್ ಮಾಡ್ಬೇಕು. ಯಾಕೆ ಅಂತಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಆರ್ಡರ್ ಬರುತ್ತೆ. ಇನ್ನು ಪೆಂಡಿಂಗು ಮತ್ತೆ ಲಿಸ್ಟ್ ಯಾವುದೇ ಇದೆ, ನಾ ಅಷ್ಟು ಜನಕ್ಕೂ ಮೇನ್ಸ್ಗೆ ಅವಕಾಶ ಮಾಡ್ಕೊಡ್ತೀನಿ ಅಂತ. ಕೆ ಪಿ ಎಸ್ ಸಿ ಈ ಕೂಡಲೇ ಏನ್ ಮುನ್ನೂರೈವತ್ತು ಜನಕ್ಕಿದೆ ಅದನ್ನ ನೀವು ಕೊಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ಕ್ಯಾಟ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹೊರಡ್ಸಿರೋ ಒಂದು ಆರ್ಡರ್ ಪ್ರಕಾರ ಅನ್ಕೊಂಡ್ರು ಅದನ್ನ ನಮಗೆ ಮುನ್ನೂರೈವತ್ತು ಜನಕ್ಕೆ ಕೊಡ್ಬೇಕಾಗುತ್ತೆ. ಮುನ್ನೂರೈವತ್ತು ಜನಕ್ಕೆ ನೀವು ಅಲೋಕೇಟ್ ಅಂದ್ರೆ ಕ್ವಶನ್ ಪೇಪರ್ ಇರ್ಬೋದು, ನೀವು ಫೀಸ್ ತಗೊಳೋದಿರ್ಬೋದು, ಪ್ರತಿ ಒಂದು ಹಂತದಲ್ಲೂ ನೀವು ಫೇಲ್ ಆಗ್ತೀರಾ. ಕೆ ಪಿ ಎಸ್ ಸಿ ಅವ್ರು ಅಷ್ಟು ಈಸಿಯಾಗಿ ಆಗಲ್ಲ. ಕ್ವಶನ್ ಪೇಪರ್ ತಗೊಳೋದಕ್ಕೆ ಫೀಸ್ ಅಂದ್ರೆ ಡೀಟೇಲ್ ಅಪ್ಲಿಕೇಶನ್ ಫಿಲ್ ಮಾಡಬೇಕು, ಮತ್ತೆ ಮುನ್ನೂರೈವತ್ತು ಜನಕ್ಕೆ ಅಕಾಮೆಂಟ್ ಮಾಡೋಕ್ಕಾಗಲ್ಲ. ನೀವು ದಯವಿಟ್ಟು ಕೆ ಪಿ ಎಸ್ ಸಿ ಅವರು ಈ ಕೂಡಲೇ ಎಕ್ಸಾಮು ಪೋಸ್ಟ್ಪೋನ್ ಮಾಡಿ. ಕರ್ನಾಟಕ ಅಂದ್ರೆ ಹೈಕೋರ್ಟಲ್ಲಿ ಏನು ಒಂದು ವರ್ಡಿಕ್ಟ್ ಬರುತ್ತೆ ಫೈನಲ್ಲು, ಅಲ್ಲಿವರೆಗೂ ನೀವು ಹೋಲ್ಡ್ ಮಾಡಬೇಕಾಗುತ್ತೆ. ಇಲ್ಲ ಸರ್ಕಾರ ಈ ಕೂಡಲೇ ಡಿಸಿಷನ್ ತಗೊಂಡು ಒಂದು ಕೇಸ್ ಮರುಪರೀಕ್ಷೆ ಮಾಡಬೇಕು, ಇಲ್ಲ ಮರು ಅಧಿಸೂಚನೆ ಮಾಡ್ಬಿಟ್ಟು ಎಲ್ಲ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ. ಈವನ್ ನಾವು ಸುಪ್ರೀಂ ಕೋರ್ಟಲ್ಲೂ ನಾಳೆ ಕೇಸ್ ಹಾಕ್ತಾ ಇದ್ದೀವಿ. ಮತ್ತೆ ಇದೇ ಜೊ ಇದ್ರ ಜೊತೆ ಕೋರ್ಟಲ್ಲಿ, ಹೈಕೋರ್ಟಲ್ಲೂ ತುಂಬಾ ಸಾಕಷ್ಟು ಪೆಟಿಷನ್ಸ್ ಇದಾವೆ. ನೀವು ಕರ್ನಾಟಕ ಅಂದ್ರೆ ಕೆ ಪಿ ಎಸ್ ಸಿ ಅವರು ಈ ಕೂಡಲೇ ಎಚ್ಚೆತ್ಕೊಂಡು, ಯಾಕೆಂದ್ರೆ ನೀವು ಇಷ್ಟು ಆತ್ರವಾಗಿ ಮಾಡ್ತಾ ಇದೀರಾ ಅಂದ್ರೆ ಎಷ್ಟು ಕರಪ್ಷನ್ ಮಾಡ್ತೀರಾ ಅಂತ ಗೊತ್ತಾಗ್ತಾ ಇದೆ. ಸರ್ಕಾರ ಏನೋ ಸರ್ಕಾರನೂ ಕೂಡ ಕೆ ಪಿ ಎಸ್ ಸಿ ಅವ್ರಿಗೆ ಇಷ್ಟು ಆರಾಮಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನಾಳೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಲ್ಲಿಗೆ ಬನ್ನಿ. ಮುನ್ನೂರೈವತ್ತು ಜನ ಅಲ್ಲ, ಮೂರ್ ಸಾವಿರ ಜನ ಬನ್ನಿ. ಎಲ್ರಿಗೂ ಎಲ್ರಿಗೂ ನ್ಯಾಯ ಸಿಗ್ಬೇಕು. ನಾವಲ್ಲಿ ಕೇಳ್ಕೊಳ್ಳೋಣ. ಯಾಕೆಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲು ಕೋರ್ಟಾಲ್ ಟೂ ರಜಾ ಇದೆ. ಅಟ್ಲೀಸ್ಟ್ ಕೋರ್ಟಾಲ್ ಒನ್ ಅಲ್ಲಿ ನಮಗೆ ಕೇಸ್ ಲಿಸ್ಟ್ ಆಗಿ ಅಲ್ಲಿ ನಮಗೆ ನ್ಯಾಯ ದೊರಕಿಸ್ಬೇಕು. ಮತ್ತೆ ನಾಳೆ ಹೈಕೋರ್ಟಲ್ಲಿ ಕೂಡ ಸಾಕಷ್ಟು ಕೇಸ್ ಹಾಕ್ತಾರೆ. ಅಟ್ಲೀಸ್ಟ್ ಅಲ್ಲಾದ್ರೂ ನಮಗೆ ಸ್ಟೇ ಸಿಗ್ಬೇಕು. ಹೈಕೋರ್ಟಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸುಪ್ರೀಂ ಕೋರ್ಟಲ್ಲಾದ್ರೂ ಸಿಗ್ಬೇಕು ಅಂತ ನಾವು ಕೇಳ್ಕೊಂತೀನಿ. Thank you, ನಮಸ್ಕಾರ.